ಎಲ್ಲಕ್ಕೂ ನಮಸ್ಕಾರ. ನೀವು ಕೆಲವಕ್ಕೂ ನಂಗಳ ಹವ್ಯಕ ಲೋಕ ಚಾನಲ್ಗೆ ಸ್ವಾಗತ. ನಾ ಇವತ್ತು ನಂಗಳೂರ ಶ್ರೀ ಲಕ್ಷ್ಮೀನರಸಿಂಹ ದೇವಸ್ಥಾನದಲ್ಲಿದ್ದೆ. ಇವತ್ತು ನಮ್ಮ ದೇವಸ್ಥಾನದಲ್ಲಿ ವಾರ್ಷಿಕ ವರ್ಧಂತಿ ಕಾರ್ಯಕ್ರಮ ನಡೀತಾ ಇದ್ದು, ಆ ವಿಡಿಯೋನ ನಿಂಗಳ ಜೊತೆ ನಾನು ಆದಷ್ಟು ಹಂಚ್ಕೊಳ್ಳೋಳೆ ಅನ್ಕಂಡೆ. ಬನ್ನಿ ಹಂಗಾರೆ ವಿಡಿಯೋನ ಶುರು ಮಾಡುವ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಇದೇ ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ನಡೆದಿದ್ದ ಶ್ರೀದೇವರ ದೇವತಾ ಕಾರ್ಯಕ್ರಮದ ವಿಡಿಯೋನ ಹಾಕಿದ್ದೆ. ಆ ವಿಡಿಯೋನ ನೋಡಿದ್ರಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಆ ವಿಡಿಯೋನ ಮೇಲೆ ಐ ಬಟನ್ನಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿದ್ದೆ. ನೋಡಿ, ನಮ್ಮ ದೇವಸ್ಥಾನ ಇಲ್ಲಿಂದ ಹೆಂಗ್ ಕಾಣ್ತಾ ಇದ್ದೋಳಿ. ಈಗ ಸುಮಾರು 11 ಗಂಟೆ ಆಯ್ತು. ನೋಡಿ, ಈಗಾಗಲೇ ಇಲ್ಲಿ ಎಷ್ಟೆಲ್ಲ ಬೈಕ್ ಇದ್ದೋಳಿ. ದೇವಸ್ಥಾನದ ಮುಂದಿದ್ದ ಈ ಜಾಗದಲ್ಲಿ ಸುಂದರವಾಗಿಯೂ ತಂಪಾಗಿಯೂ ಇರುವಂತೆ ಚಪ್ಪರನ್ನು ಹಾಕಿದ್ದ. ಇಲ್ಲಿರುವಂತ ವೇದಿಕೆಯನ್ನು ಕೂಡ ರೆಡಿ ಮಾಡ್ತಾ ಇದ್ದ. ಇದೇ ವೇದಿಕೆಯ ಮೇಲೆ ಸಂಜೆ ಕೀರ್ತನೆ, ಭಜನೆ, ಯಕ್ಷಗಾನ ಮುಂತಾದ ಕಾರ್ಯಕ್ರಮ ಕೂಡ ನಡೆಯುವುದಿದ್ದು. ನೋಡಿ, ಎಷ್ಟೊಂದು ಸುಂದರವಾಗಿ ಪೆಂಡಾಲನ್ನ ಹಾಕಿದ್ದಾಳೆ. ಈ ವರ್ಧಂತಿ ಕಾರ್ಯಕ್ರಮ ಪ್ರತಿ ವರ್ಷ ಊರಿನವರೆಲ್ಲ ಸೇರಿ ಮಾಡುವಂತ ಒಂದು ವಾರ್ಷಿಕ ಕಾರ್ಯಕ್ರಮ. ಇದು 14/3/2024ಕ್ಕೆ ನಡೆದ ಕಾರ್ಯಕ್ರಮದ ವಿಡಿಯೋ. ಇದು ಕಾರ್ಯಕ್ರಮದ ಕರೆಯೋಲೆ. ನೋಡಿ, ಎಷ್ಟೊಂದು ಸುಂದರವಾಗಿ ಯಾವುದೇ ಕಾರ್ಯಕ್ರಮಕ್ಕೂ ಕಡಿಮೆ ಇಲ್ಲದಂತೆ ಇಲ್ಲಿ ರೆಡಿ ಮಾಡಿದ್ದ. ಈಗಾಗಲೇ ಇಲ್ಲಿ ಕುರ್ಚಿಯನ್ನ ಹಾಕಿ ರೆಡಿ ಮಾಡಿದ್ದ. ಇಲ್ಲಿ ಕುಡಿಯುವ ಆಸರಿಗೆ ಹೇಳಿ ತಂಪಾದ ಶರ್ಬತ್ತನ್ನು ಕೂಡ ಮಾಡಿದ್ದ. ಇಲ್ಲಿ ಜನರು ಕೊಡುವಂತ ದೇವಸ್ಥಾನದ ಸರ್ತೆ ಅಥವಾ ದೇಣಿಗೆಯನ್ನ ಪಡೆಯುವಂತ ಹಾಗೂ ಅದನ್ನ ಲೆಕ್ಕಾಚಾರ ಮಾಡುವಂತ ಕೆಲಸನ ಮಾಡ್ತಾ ಇದ್ದ. ದೇವಸ್ಥಾನದ ಮುಂದೆ ಇರುವಂತ ಈ ಗುರುಮೂರ್ತಿ ಗುಡಿಗೆ ಹಾಗೂ ದೇವಸ್ಥಾನದ ಮುಂದಿನ ಎಲ್ಲ ದ್ವಾರಗಳಿಗೆ ಮಾವಿನ ಕುಡಿ ಮತ್ತು ಬಾಳೆಯ ಮರದ ತೋರಣವನ್ನ ಹಾಕಿದ್ದ. ಇಲ್ಲೇ ಮುಂದೆ ಪಕ್ಕದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿದ್ದ. ಹಾಗೂ ಇಲ್ಲಿ ಎಲ್ಲಾ ಕಡೆಗಳಲ್ಲಿ ಫ್ಯಾನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ದ. ನೋಡಿ, ನಮ್ಮ ದೇವಸ್ಥಾನ ಇಲ್ಲಿ ಮುಂದಿಂದ ಹೆಂಗ್ ಕಾಣಿಸ್ತಾ ಇದ್ದೋಳಿ. ದೇವಸ್ಥಾನದ ಮುಂದೆ ಇರುವಂತಹ ಈ ರಂಗೋಲಿ ಜೊತೆಗೆ ಬಾಳೆಯ ಮರ ಮತ್ತು ಮಾವಿನ ಕುಡಿಗಳಿಂದ ಸಿಂಗರಿಸಲ್ಪಟ್ಟ ಈ ದ್ವಾರ ಎಲ್ಲವೂ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದೋಳಿ ನೋಡಿ. ಇದೇ ರೀತಿಯಾಗಿ ದೇವಸ್ಥಾನದ ಮುಂದಿನ ಎಲ್ಲ ಬಾಗಿಲುಗಳಿಗೂ ಮಾವಿನ ಕುಡಿಯ ತೋರಣವನ್ನ ಹಾಕಿದ್ದ. ಇದು ಶುಭವೂ ಹೌದು, ಸುಂದರವೂ ಹೌದು. ಇದು ದೇವಸ್ಥಾನದ ಮುಂದಿನ ಬಾಗಿಲು. ಈಗಾಗಲೇ ಶ್ರೀದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಅನೇಕರು ಬಂದು ಕಾರ್ಯಕ್ರಮದ ತಯಾರಿಯನ್ನ ಮಾಡ್ತಾ ಇದ್ದ. ಹಾಗೆ ಪೂಜೆಯನ್ನ ಕೂಡ ಶುರು ಮಾಡಿದ್ದ. ಇಲ್ಲಿ ಹೋಮವನ್ನ ಮಾಡ್ತಾ ಇದ್ದ. ಹೋಮದ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದ.
ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ.
ಸಹಸ್ರಾರಜ್ವಾಲಾವಕ್ತ್ರೆ ಕ್ಷ್ರೌಂ ಹಲ ಹಲೌಂ ಫಟ್ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಗಜಲಕ್ಷ್ಮೀ ಪ್ರಿಯಾಯ ನಿತ್ಯಪ್ರಮುದಿತಚೇತಸೇ ಲಕ್ಷ್ಮೀ ಶ್ರೀದಾರ್ಥದೇಹಾಯ ಶ್ರೀಂ ಹ್ರೀಂ ನಮಃ ಸ್ವಾಹಾ. ಗ್ರಾಮನಿವಾಸಿನೇ ದಿವ್ಯಸಿಂಹಾಯ ಸ್ವಯಂಭುವೇ ಪುರುಷಾಯ ನಮಃ ಓಂ ಶ್ರೌಂ ಸ್ವಾಹಾ.
ಇಲ್ಲಿ ನೋಡಿ, ದೇವಸ್ಥಾನ ಒಳಗಡೆಯಿಂದ ಯಾವ ರೀತಿಯಾಗಿ ಕಾಣ್ತಾ ಇದ್ದು ಹೇಳಿ. ಇಲ್ಲಿ ಕೂಡ ತಳಿರು ತೋರಣ ಮತ್ತು ಹೂಮಾಲೆಗಳಿಂದ ಅಲಂಕಾರವನ್ನ ಮಾಡಿದ್ದ. ಇದರಿಂದಾಗಿ ಮೊದಲೇ ಸುಂದರವಾಗಿದ್ದ ನಮ್ಮ ದೇವಸ್ಥಾನ ಮತ್ತಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದು. ಇಲ್ಲಿ ದೇವರ ಪೂಜೆಯನ್ನ ಶುರು ಮಾಡಿದ್ದ ಹಾಗೂ ಹೂವಿನ ಮಾಲೆಯಿಂದ ಅಲಂಕಾರವನ್ನ ಕೂಡ ಮಾಡ್ತಾ ಇದ್ದ. ಇಲ್ಲಿ ದೇವರ ಪೂಜೆಗೆ ಭಕ್ತರು ತಂದಿರುವಂತಹ ಹೂವುಗಳನ್ನ ಇಟ್ಟಿದ್ದ. ದೇವರ ಅಲಂಕಾರಕ್ಕಾಗಿ ಹೂವಿನ ಮಾಲೆಗಳನ್ನು ಕೂಡ ತಂದು ಇಟ್ಟಿದ್ದ. ಈಗ ಅಲಂಕಾರವನ್ನ ಮಾಡ್ತಾ ಇದ್ದ. ಇಲ್ಲಿ ಆರತಿಗಳಿಗೆ ಬತ್ತಿಯನ್ನ ಹಾಕಿ ರೆಡಿ ಮಾಡಿ ಇಡ್ತಾ ಇದ್ದ. ದೇವರಿಗೆ ನೈವೇದ್ಯಕ್ಕಾಗಿ ತಂದಿಟ್ಟಂತ ಹಣ್ಣು ಇಲ್ಲಿದ್ದು. ದೇವಸ್ಥಾನದ ಒಳಗೆ ಇಲ್ಲಿ ಇರುವುದೇ ಶ್ರೀ ಜಟಗ ದೇವರು. ಭಕ್ತರು ತಂದಿರುವಂತ ಎಲ್ಲ ಕಾಯಿಗಳನ್ನ ಇಲ್ಲಿ ಇಟ್ಟಿದ್ದ. ದೇವರಿಗೆ ನೈವೇದ್ಯಕ್ಕಾಗಿ ತಂದಿರುವಂತಹ ಬಾಳೆಕೊನೆ ಮುಂತಾದ ವಸ್ತುಗಳು ಇಲ್ಲಿದ್ದು. ಜೊತೆಗೆ ಕುರ್ಚಿ ಹಾಗೂ ಟೇಬಲ್ನ ವ್ಯವಸ್ಥೆ ಕೂಡ ಇದ್ದು. ಇಲ್ಲಿ ನಮ್ಮ ವಿಶಾಲವಾದ ಊಟದ ಹಾಲ್ನಲ್ಲಿ ಕೂಡ ಕಾರ್ಯಕ್ರಮದ ತಯಾರಿ ನಡೀತಾ ಇದ್ದು. ದೇವರ ಪ್ರಸಾದವನ್ನ ಬಂದಂತ ಎಲ್ಲ ಭಕ್ತರಿಗೂ ಕೊಡುವ ಸಲುವಾಗಿ ಇದನ್ನ ಕೊಟ್ಟೆಯಲ್ಲಿ ಹಾಕಿ ರೆಡಿ ಮಾಡಿ ಇಡ್ತಾ ಇದ್ದ. ಇಲ್ಲಿ ಊಟದ ಬಾಳೆಯನ್ನ ಕ್ಲೀನ್ ಆಗಿ ರೆಡಿ ಮಾಡಿ ಇಟ್ಟಿದ್ದ. ಈಗ ಕುಡಿಯುವ ಆಸರಿಗೆ ಹೇಳಿ ಅವಲಕ್ಕಿ ಮಜ್ಜಿಗೆಯನ್ನು ಕೂಡ ಮಾಡಿದ್ದ. ಇಲ್ಲಿ ನಮ್ಮ ಅಡುಗೆ ಕೋಣೆಯಲ್ಲಿ ಅಡುಗೆ ತಯಾರಿ ನಡೀತಾ ಇದ್ದು. ಈಗಾಗಲೇ ಇಲ್ಲಿ ಅನ್ನ, ಸಾರು, ಪಲ್ಯ, ಪಾಯಸ ಎಲ್ಲ ರೆಡಿ ಆಯಿತು. ಇದು ಹೋಮಕ್ಕೆ ಹಾಕುವಂತ ಪೂರ್ಣಾಹುತಿ. ಈಗ ಕಾಯನ್ನ ಒಡಿತಾ ಇದ್ದ. ದೇವರ ಗರ್ಭಗುಡಿಗೆ ಹೂಮಾಲೆ ಅಲಂಕಾರವನ್ನೆಲ್ಲ ಮಾಡಿ ಈಗ ದೇವರಿಗೆ ಅಭಿಷೇಕವನ್ನ ಮಾಡ್ತಾ ಇದ್ದ.
ದೇವರ ಪೀಠ ಹೂವು ಮತ್ತು ಮಾಲೆಗಳಿಂದ ಸಂಪೂರ್ಣವಾಗಿ ಅಲಂಕಾರವಾಗಿ ಈ ರೀತಿಯಾಗಿ ಸುಂದರವಾಗಿ ಕಾಣ್ತಾ ಇದ್ದು. ಈಗ ದೇವರಿಗೆ ಆರತಿಯನ್ನ ಮಾಡ್ತಾ ಇದ್ದ. ದೇವರಿಗೆ ಆರತಿ, ಮಹಾಮಂಗಳಾರತಿ ಎಲ್ಲ ಮುಗಿದು ಈಗ ಮಂತ್ರಪುಷ್ಪವನ್ನ ಮಾಡ್ತಾ ಇದ್ದ.
कामाय मह्यम् कामेश्वरो वै श्रवणो ददातु कुबेराय वै।
ದೇವರಿಗೆ ಕಾಣಿಕೆಯನ್ನ ಹಾಕಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದ.
ಸಮೃದ್ಧಿಯಾಗಬೇಕು. ಯಾರು ಯಜಮಾನದಿಂದ ಆರಂಭವಾಗಿ ಸಮಸ್ತ ಗ್ರಾಮ, ರಾಜ್ಯ, ರಾಷ್ಟ್ರಗಳೆಲ್ಲವೂ ಸಹ ಸುಖ ಸಮೃದ್ಧಿಯಿಂದ ಕೂಡಬೇಕು. ಎಲ್ಲ ಪ್ರಾಣಿಗಳಿಗೆ ಕ್ಷೇಮವಾಗಬೇಕು. ಸುಖ ಹೇಳುವಂತಹದ್ದು ಅಕ್ಷಯವಾಗಿ, ದೇಶವು ಸುಭಿಕ್ಷವಾಗಿ, ಭಕ್ತಾದಿಗಳೆಲ್ಲರೂ ಸಹ ಸದಾಕಾಲ ಆ ನರಸಿಂಹನ ಸೇವೆಯನ್ನು ಮಾಡ್ತಾ ಅವರವರ ಜೀವನದಲ್ಲಿ ಕೃತಾರ್ಥತೆಯನ್ನು ಹೊಂದಿ ಆನಂದಮಯವಾಗಿ ನೂರಾರು ಕಾಲ ಜೀವನವನ್ನು ಮಾಡಬೇಕು. ಅದರೊಂದಿಗೆ ನಮ್ಮ ರಾಷ್ಟ್ರಕ್ಕಾಗಲಿ ನಮ್ಮ ಧರ್ಮಕ್ಕಾಗಲಿ ಆಘಾತವನ್ನು ಉಂಟು ಮಾಡುವಂತಹ ಯಾವುದೇ ರೀತಿಯಾದಂತಹ ಒಂದು ಶಕ್ತಿಗಳಿದ್ದರೆ ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಬೇಕಾಗುವಂತಹ ಒಂದು ಸ್ಥೈರ್ಯವನ್ನ ನಮಗೆಲ್ಲರಿಗೂ ಕೊಟ್ಟು ಸದಾಕಾಲ ಧರ್ಮದ ಪೋಷಣೆ, ಹಿರಿಯರ ಸೇವೆ, ಗೋ ಸೇವೆ ಇತ್ಯಾದಿಗಳು ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ನಡೆದು ಧಾರ್ಮಿಕ ಅನುಷ್ಠಾನಗಳು, ಅನ್ನದಾನಾದಿಗಳು, ಜಪ ತಪ ಹೋಮ ಅನುಷ್ಠಾನಗಳು, ದೇವರ ಕೀರ್ತನೆ ಹಾಗೂ ಸಾಂಸ್ಕೃತಿಕ ಸತ್ಕಾರ್ಯಕ್ರಮಗಳು ಕ್ಷೇತ್ರದಲ್ಲಿ ನಡೆದು ಎಲ್ಲರಿಗೂ ಸಹ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ಭಗವಂತನನ್ನ ಪೂಜಿಸ್ತಾರೋ ಭಜಿಸ್ತಾರೋ ಅವರೆಲ್ಲರಿಗೂ ಸಹ ಆ ಭಗವಂತನ ಅನುಗ್ರಹ ಹೇಳುವಂತಹದ್ದು ವಿಶೇಷ ರೀತಿಯಲ್ಲಿ ಇದ್ದುಕೊಂಡು ಸದಾಕಾಲ ಈ ಕ್ಷೇತ್ರದಲ್ಲಿ ನೆಲೆ ನಿಂತು ಬರುವಂತಹ ಎಲ್ಲರ ಕಷ್ಟವನ್ನು ದುಃಖವನ್ನ ಆ ಲಕ್ಷ್ಮೀ ನರಸಿಂಹನು ನಿವಾರಣೆ ಮಾಡಿಕೊಟ್ಟು ಎಲ್ಲರೂ ಸಹ ಏನೇನು ಸತ್ಸಂಕಲ್ಪವನ್ನು ಮಾಡಿಕೊಂಡು ಸತ್ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೋ ಅವರೆಲ್ಲರ ಸದಭೀಷ್ಟವನ್ನ ನೆರವೇರಿಸಿ ನಮ್ಮೆಲ್ಲರೂ ಸಹ ಉದ್ಧಾರ ಮಾಡಿ ಸರ್ವರಿಗೂ ಮಂಗಲವನ್ನು ಮಾಡಿಕೊಟ್ಟು ಸದಾಕಾಲ ರಕ್ಷಣೆ ಇಟ್ಟು ಕಾಪಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಸಹ ತುಂಬಿದ ಮನಸ್ಸನ್ನ ಮತ್ತೊಮ್ಮೆ ಪುನಃ ಪುನಃ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈಗ ತೀರ್ಥ ಪ್ರೋಕ್ಷಣೆಯನ್ನ ಮಾಡಿ ಜೊತೆಗೆ ತೀರ್ಥ ಪ್ರಸಾದಗಳ ವಿತರಣೆಯನ್ನ ಮಾಡ್ತಾ ಇದ್ದ. ಹಾಗೂ ಸುಮಂಗಲಿಯರಿಗೆ ಅರಿಶಿನ ಕುಂಕುಮವನ್ನು ಕೂಡ ಕೊಡ್ತಾ ಇದ್ದ.
ಈಗ ಮಂತ್ರಾಕ್ಷತೆಯನ್ನ ಕೊಡ್ತಾ ಇದ್ದ. ಇಲ್ಲಿ ತೀರ್ಥ ಪ್ರಸಾದ ಎಲ್ಲವನ್ನ ಇಟ್ಟಿದ್ದ. ಈಗ ಪೂಜೆ ಮುಗಿದು ತೀರ್ಥ ಪ್ರಸಾದ ಮಂತ್ರಾಕ್ಷತೆ ಎಲ್ಲ ಪಡೆದು ಪ್ರಸಾದ ಭೋಜನವನ್ನ ಮಾಡ್ತಾ ಇದ್ದ. ಮಧ್ಯಾಹ್ನದ ಪ್ರಸಾದ ಭೋಜನವಾದ ಮೇಲೆ ಸ್ವಲ್ಪ ಬಿಡುವಿನ ನಂತರ ಶ್ರೀಮತಿ ರಂಜನಾ ರವಿ ಹುಳಸೆಯವರಿಂದ ಭಕ್ತ ಪ್ರಹ್ಲಾದ ಎಂಬ ಕೀರ್ತನೆ ನಡೆಯಿತು. ಇವರಿಗೆ ಹಾರ್ಮೋನಿಯಂ ಸಾಥನ್ನು ಶ್ರೀ ದತ್ತಣ್ಣ ಚಿಟ್ಟೆಪಾಲ್ ಹಾಗೂ ತಬಲಾ ಸಾಥನ್ನು ಶ್ರೀ ಶ್ರೀಧರ ಚಿಟ್ಟೆಪಾಲ್ ಇವರು ನೀಡಿದರು. ತುಂಬಾನೇ ಸೊಗಸಾಗಿ ಮೂಡಿ ಬಂದಂತ ಭಕ್ತ ಪ್ರಹ್ಲಾದ ಸಂಪೂರ್ಣ ಕೀರ್ತನೆಯನ್ನ ನಾನು ಈಗಾಗಲೇ ನಮ್ಮ ಹವ್ಯಕಲೋಕ ಚಾನಲ್ನಲ್ಲಿ ಹಾಕಿದ್ದೆ. ಆ ವಿಡಿಯೋನ ನೋಡಿದ್ರಿಲ್ಲ ಅಂದ್ರೆ ಅದನ್ನ ಆಮೇಲೆ ಒಂದ್ಸಲ ನೋಡಿ. ವಿಡಿಯೋದ ಲಿಂಕನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಿರ್ತೆ. ಕೀರ್ತನೆ ಕಾರ್ಯಕ್ರಮ ಮುಗಿದ ನಂತರ ಸ್ವಲ್ಪ ಬಿಡುವನ್ನ ಕೊಟ್ಟು ಸಂಜೆ ಮತ್ತೆ ಭಜನಾ ಕಾರ್ಯಕ್ರಮದೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಶುರುವಾತು.
ಮಹಾಗಣಪತೆ ಪಾವನ
ಈ ಎಲ್ಲ ಕಾರ್ಯಕ್ರಮಗಳು ಜೊತೆಗೆ ಸವಾಲುಗಳು ಎಲ್ಲ ಮುಗಿದ ನಂತರ ಶ್ರೀ ಬಿಸ್ಮಿಲ್ಲಾ ಖಾನ್ ಪ್ರಶಸ್ತಿ ವಿಜೇತ ಶ್ರೀ ಅನಂತ ಹೆಗಡೆ ದಂತೇಳಿಗೆ ಇವರ ಹಿಮ್ಮೇಳ ವೈಭವದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಯಕ್ಷಗಾನ ಮಂಡಳಿ ಕೊಡ್ಲಗದ್ದೆ ಇವರಿಂದ ಶ್ರೀ ರಾಮದರ್ಶನ ಎಂಬ ಯಕ್ಷಗಾನ ನಡೆಯಿತು. ತುಂಬಾನೇ ಚೆನ್ನಾಗಿ ಮೂಡಿ ಬಂದಂತಹ ಶ್ರೀ ರಾಮದರ್ಶನ ಯಕ್ಷಗಾನದ ಸಂಪೂರ್ಣ ವಿಡಿಯೋವನ್ನು ನಾನು ಈಗಾಗಲೇ ನಮ್ಮ ಹವ್ಯಕಲೋಕ ಚಾನಲಲ್ಲಿ ಹಾಕಿದ್ದೆ. ಆ ವಿಡಿಯೋನ ನೋಡಿದ್ರಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಆ ವಿಡಿಯೋದ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೆ. ಶ್ರೀ ರಾಮದರ್ಶನ ಯಕ್ಷಗಾನದೊಂದಿಗೆ ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಈ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಸಂಪೂರ್ಣವಾಯಿತು. ನೋಡಿದ್ರಲ್ದ, ಎಷ್ಟೊಂದು ಸುಂದರವಾಗಿ, ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ನಮ್ಮ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆತೋಳಿ. ಸಂಪೂರ್ಣ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಆದಷ್ಟು ವಿಡಿಯೋ ಮಾಡಿ ನಾನು ನಿಗಳ ಜೊತೆ ಹಂಚ್ಕೊಂಡೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದಾಗ ನಿಂಗಕ್ಕೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಷ್ಟೇ ಖುಷಿಯಾಗಿರ್ತೋಳಿ ನಾ ಅನ್ಕಂಡೆ.
ಈಗ ಕಾರ್ಯಕ್ರಮ ವಿಡಿಯೋ ಎಲ್ಲ ಹೆಂಗೆ ಅನ್ಸಿತ್ತು ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಜೊತೆಗೆ ಈ ದೇವ್ರ ಕಾರ್ಯಕ್ರಮದ ವಿಡಿಯೋನ ನಿಮಗೆ ಗೊತ್ತಿದ್ದವಕ್ಕೆ ಕಳಿಸಲೆ ಮರೆಯಡಿ. ಹಾಗೆ ನಮ್ಮ ಹವ್ಯಕಲೋಕ ಚಾನಲ್ ಕೂಡ ಮರೆಯದ್ದೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.